Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ನಾವು ನೂರು ಪುಲ್ಲಿಂಗ ಹಾಗೂ ಸ್ತ್ರೀಲಿಂಗದ ಪದಗಳನ್ನು ತಿಳಿಯೋಣ. ರಾಜ, ರಾಣಿ, ತಂದೆ, ತಾಯಿ, ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅತ್ತೆ, ಮಾವ, ಅಣ್ಣ, ಅಕ್ಕ, ತಮ್ಮ, ತಂಗಿ, ಗಂಡ, ಹೆಂಡತಿ, ದೊಡ್ಡಪ್ಪ, ದೊಡ್ಡಮ್ಮ, ಚಿಕ್ಕಪ್ಪ, ಚಿಕ್ಕಮ್ಮ, ಹುಡುಗ, ಹುಡುಗಿ, ಸೇವಕ, ಸೇವಕಿ, ಜಾಣ, ಜಾಣೆ, ವೀರ, ವೀರಾಂಗನೆ, ಅರಸ, ಅರಸಿ, ಸಖ, ಸಖಿ, ಮಾತಾ, ಪಿತಾ, ನಿರ್ದೇಶಕ, ನಿರ್ದೇಶಕಿ, ಮಾತೃ, ಪಿತೃ, ಆಟಗಾರ, ಆಟಗಾರ್ತಿ, ಪಟ್ಟದರಸ, ಪಟ್ಟದರಸಿ, ಮಾಟಗಾರ, ಮಾಟಗಾರ್ತಿ, ಗುಣವಂತ, ಗುಣವಂತೆ, ತುಂಟ, ತುಂಟಿ, ರಾಕ್ಷಸ, ರಾಕ್ಷಸಿ, ಶಿಕ್ಷಕ, ಶಿಕ್ಷಕಿ, ಶ್ರೀಯುತ, ಶ್ರೀಮತಿ, ಪುತ್ರ, ಪುತ್ರಿ, ವೃದ್ಧ, ವೃದ್ಧೆ, ಲೇಖಕ, ಲೇಖಕಿ, ಭಾಗ್ಯವಂತ, ಭಾಗ್ಯವಂತೆ, ಮೈದುನ, ನಾದಿನಿ, ಕಳ್ಳ, ಕಳ್ಳಿ, ಜಿಪುಣ, ಜಿಪುಣಿ, ನಾಯಕ, ನಾಯಕಿ, ರಕ್ಕಸ, ರಕ್ಕಸಿ, ವಿಮರ್ಶಕ, ವಿಮರ್ಶಕಿ, ಸಹೋದರ, ಸಹೋದರಿ, ಉಪನ್ಯಾಸಕ, ಉಪನ್ಯಾಸಕಿ, ಪೂಜಾರಿ, ಪೂಜಾರಿಣಿ, ವಿದುರ, ವಿಧವೆ, ಆತ, ಆಕೆ, ಅವಳು, ಅವನು, ಇವನು, ಇವಳು, ಸ್ವಾಮಿ, ಸ್ವಾಮಿನಿ, ಪ್ರಿಯಕರ, ಪ್ರಿಯತಮೆ, ಕುಮಾರ, ಕುಮಾರಿ, ದೇವ, ದೇವತೆ, ಕುಂಟ, ಕುಂಟಿ, ಕವಿ, ಕವಯತ್ರಿ, ಮೂಗ, ಮೂಕಿ, ಪುರುಷ, ಮಹಿಳೆ, ಕುರುಡ, ಕುರುಡಿ, ಅಧ್ಯಕ್ಷ, ಅಧ್ಯಕ್ಷೆ, ಕನ್ನಡಿಗ, ಕನ್ನಡತಿ, ಒಡೆಯ, ಒಡತಿ, ಸಚಿವ ಸಚಿವೆ, ವಧು ವರ, ಮುದುಕ ಮುದುಕಿ, ನರ್ತಕ ನರ್ತಕಿ, ಗಾಯಕ ಗಾಯಕಿ, ವೈದ್ಯ ವೈದ್ಯೆ, ತರುಣ ತರುಣೆ, ಗೃಹಸ್ಥ ಗೃಹಿಣಿ, ಯೋಗಿ ಯೋಗಿಣಿ, ಹಿಂಬಾಲಕ ಹಿಂಬಾಲಕಿ, ವಿದ್ಯಾರ್ಥಿ ವಿದ್ಯಾರ್ಥಿನಿ, ಮಗ ಮಗಳು, ಸದಸ್ಯ ಸದಸ್ಯೆ, ಗೌಡ ಗೌಡತಿ, ಕಿರಿಯ ಕಿರಿಯೆ, ಜನಕ ಜನನಿ, ವಿದ್ವಾನ್ ವಿದೂಷಿ, ಕತೆಗಾರ ಕತೆಗಾರ್ತಿ, ಹಿರಿಯ ಹಿರಿಯೆ, ಅಳಿಯ ಸೊಸೆ, ನಟ ನಟಿ, ಅಧ್ಯಾಪಕ ಅಧ್ಯಾಪಕಿ, ಶ್ರೀಮಂತ ಶ್ರೀಮಂತೆ, ಕುವರ ಕುವರಿ, ಬಡವ ಬಡವಿ, ಮುತ್ತಜ್ಜ ಮುತ್ತಜ್ಜಿ, ಮಾಲೀಕ ಮಾಲಕಿ, ಆರ್ಯ ಆರ್ಯೆ, ಗೆಳೆಯ ಗೆಳತಿ, ಶಿಷ್ಯ ಶಿಷ್ಯೆ, ಯೋಧ ಯೋಧೆ, ಸನ್ಯಾಸಿ ಸನ್ಯಾಸಿನಿ, ವಿವಾಹಿತ ವಿವಾಹಿತೆ, ಕಲಾವಿದ ಕಲಾವಿದೆ, ಓದುಗಾರ ಓದುಗಾರ್ತಿ, ಬುದ್ಧಿವಂತ ಬುದ್ಧಿವಂತೆ, ಬರಹಗಾರ ಬರಹಗಾರ್ತಿ, ಯಜಮಾನ ಯಜಮಾನಿ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.